ಗಜಮ ಅಂದ್ರೆ
ಶಿಷ್ಯ, ಗಜಮ್ ಅಂದ್ರೆ ಏನಂತ ಹೇಳ್ತವನ್ ಕೇಳ.
ನೀವೇ ಗುರುಗಳು, ಅದಕ್ಕೆ ಹೇಳಿ ಪರಿಹಾರ.
ಎಂದ ಬಾ ಅಂತ ಹೇಳ.
ಹಿಂದ ಬರ್ರಿ ಹೇಳ್ತಾರ ಗುರುಗಳೇ.
ಶಿಷ್ಯ. ಮ್ಯಾಟ್ರಿಕ್ ಬಾ.
ಹಾ, ಇವತ್ತ ಪ್ರಚಾರ ಮಾಡೀನ್ರಿ.
ನಮಸ್ಕಾರ ಕಾಕಾರ.
ಎಲ್ರಿ ಸ್ವಾಮಿ ಮಕ್ಕಂದನ್ರಿ.
ಸತ್ನೇನ್ ನೋಡ್ರಿ ಸ್ವಾಮೀಜಿ. ನಮಸ್ಕಾರ ರೀ ಅಣ್ಣಾರ.
ಅಯ್ಯೋ ಎಲ್ಲ ಸ್ವಾಮಿ ಸತ್ತಾನ್ರಿ.
ಮತ್ ಏನ್ ಅನ್ಬೇಕ್ರಿ ನಿಮಗ ಅಪ್ಪಾರ?
ಅ, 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 ಅ.
ಗಜ್ಮಾ ಭಯ್ಯ.
ನೀವು ಕರೆ ಮಾಡ್ತಿರುವ ಚಂದದಾರು ಚುಚ್ಚಾಪ್ ಮಾಡಿ ಒಳಗೆ ಮಕ್ಕೊಂದಾರೆ. ನಾಟಕಿಲ್ಲ.
ಇಲ್ಲ, ನಾ ಸಮಾಧಾನ ಮಾಡ್ತೀನಿ.
ಮತ್ ಏನ್ ಅನ್ಬೇಕ್ರಿ ನಿಮಗ್?
ಇವ್ರಿಗೆ ಅಪ್ಪಾರ ಅಣ್ಣಾರ ಕಾಕರ ಅಂದ್ರೆ ಕಿವಿ ಕೇಳ್ಸಂಗಿಲ್ರಿ. ಏನಾಗಿದ್ರು ನಮಸ್ಕಾರ ರೀ ಮಾಮ ಸ್ವಾಮ್ಯಾರ.
ಮತ್ ಏನ್ ಅನ್ಬೇಕ್ರಿ ಸ್ವಾಮೀಜಿ ನಿಮಗ್?
ನಮಸ್ಕಾರ ರೀ ಮಾಮ ಸ್ವಾಮ್ಯಾರ.
ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು, ಬಾಳಿಗೆ ಇಡಬೇಕು ಪಾದ.
ದರ್ಶನ ಆಯ್ತಲ್ಲ, ತಾವುಗಳು ಹೊರಡ್ಬೋದು.
ಈಗ ಸ್ವಾಮಿಗಳ ಬಾಯಿಂದ ನಾಲ್ಕು ಮಾತು ಕೇಳ್ಬೇಕು.
ಸ್ವಾಮಿಗಳು ಯಾವಾಗ್ಲೂ ಹೀಗೆ ಧ್ಯಾನ ಮಾಡ್ತಾನೆ ಇರ್ತಾರ?
ಒಂದೊಂದ್ಸಲ ಬೆಳ್ಳಂ ಬೆಳಗ್ಗೆನೆ ಕೂತ್ಕೊಂಡ್ಬಿಡ್ತಾರೆ, ಎಲ್ಲ ಅಂದ್ರೆ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಒಂದೊಂದ್ಸಾರಿ ಧ್ಯಾನಕ್ಕೆ ಕೌಂಟ್ರಿಗೆ ಹಂಗೋಗಿ ಹಿಂಗ್ ಬಂದ್ಬಿಡ್ತಾರೆ.
ಸ್ವಾಮಿಗಳಿಗೆ ಸ್ವಲ್ಪ ಹಣ್ಣು ತಂದಿದೀವಿ, ಕೊಡ್ಬೋದಾ?
ಇವರು ಹಣ್ಣು ಹಂಪಲು ತಿನ್ನೋದಿಲ್ಲ.
ಮತ್ತೆ ಸ್ವಾಮಿಗಳ ಹೊಟ್ಟೆಗೆ ಏನ್ ತಿಂತಾರೆ?
ಕಡಲೆ ಬೀಜ, ಸೌತೆಕಾಯಿ, ಈರುಳ್ಳಿ ಪೀಸು, ಉಪ್ಪಿನಕಾಯಿ.
ಸ್ವಾಮಿಗಳು ಪವಾಡ ಪುರುಷರು, ಅವ್ರ ನಾಲ್ಕು ಮಾತು ಕೇಳ್ಕೊಂಡು ಹೋಗ್ಬೇಕು.
ಕೇಳ್ಕೊಂಡೆ ಹೋಗ್ಬೇಕು, ಕೇಳ್ಕೊಂಡೆ ಹೋಗ್ಬೇಕು.
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
ತೊಂದ್ರೆ ಆದ್ರೂ ಪರವಾಗಿಲ್ಲ, ಕೇಳ್ಕೊಂಡೆ ಹೋಗ್ಬೇಕು.
ಹೌದು ಹೌದು ಹೌದು.
ನನ್ ಮಕ್ಕಳ. ಗುರುಗಳೇ, ತಮ್ಮ ದರ್ಶನಕ್ಕೆ ಜನಗಳು ಬಂದಿದ್ದಾರೆ, ತಮ್ಮ ಹಿತವಚನ ಕೇಳಲೇಬೇಕಂತೆ.
ಮಾನವನ ಜನ್ಮ ಬಹಳ ಅಮೂಲ್ಯವಾದುದು ಮಕ್ಕಳೇ, ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರಾ. ಮಹಾತ್ಮ ಗಾಂಧೀಜಿಯವರು ಮಕ್ಕಳೇ ಒಂದು ಮಾತನ್ನ ಹೇಳ್ತಾರೆ, ಕೆಟ್ಟದನ್ನ ನೋಡಬೇಡ, ಕೆಟ್ಟದನ್ನ ಕೇಳಬೇಡ, ಕೆಟ್ಟದನ್ನ ಮಾತನಾಡಬೇಡ ಅಂತ. ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ. ಏಕೆ ಅಂತ ಹೇಳಿದ್ರೆ ಮಕ್ಕಳೇ, ನಾವು ಪಾದ ಪೂಜೆ ಮಾಡಿಸ್ಕೊಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕ್ಬಿಟ್ಟಿರ್ತೀವಿ. ಮಕ್ಕಳೇ, ಇಂದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಮಕ್ಕಳೇ. ಮೊನ್ನೆ ಒಂದು ಹಾಡನ್ನು ಕೇಳಿದೆ, ಯಮ್ಮ ಯಮ್ಮ ನೋಡ್ದೆ ನೋಡ್ದೆ ನೋಡಬಾರ್ದನ್ನ ನಾ ನೋಡ್ದೆ. ಅದೇನ್ ನೋಡಿದ್ನೋ, ಅದು ಹ್ಯಾಗ ನೋಡಿದ್ನೋ, ಅದೆಷ್ಟೊತ್ತಲ್ಲಿ ನೋಡಿದ್ನೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ. ಪುರಂದರದಾಸರು ಮಕ್ಕಳೇ ಒಂದು ಭಾಗದಲ್ಲಿ ಹೇಳ್ತಾರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ.
ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ನಾದರ್ ದಿನ ನಾದರ್ ದಿನ ನಾದರ್ ದಿನ ಚಲ್ತಂತೆ ಚಲ್ತೋ, ಅದೆಷ್ಟೊತ್ತಲ್ಲಿ ಚಲ್ತೋ, ಅದ್ ಹ್ಯಾಕ್ ಚಲ್ತೋ, ಅದೇಂತಕ್ ಚಲ್ತೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ. ಮಕ್ಕಳೇ, ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ, ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದು ಹೋಗ್ತಾ ಇದೆ. ಮಕ್ಕಳೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಬರೇ ಮಕ್ಕಳನ್ನೇ ಮಾಡಿ. ಯಾಕೆಂದ್ರೆ ಮಕ್ಕಳೇ, ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ಇಂದಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ, ನಿಮ್ಮಜ್ಜಿ ಲೂಸ, ನಾನು ಪಂಚೆ ಲೂಸ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ.
ಸ್ವಾಮಿಗಳೇ, ಅವಾಗ್ಲಿಂದ ಕುದಿತದೆ ರಕ್ತ ಕುದಿತದೆ ರಕ್ತ ಅಂತ ಅಂತೀರಲ್ಲ, ಅದ್ ಹೆಂಗ್ ಕುದೀತದೆ ಸ್ವಲ್ಪ ತೋರಿಸಿ ನೋಡವ್ವ.
ದರಿದ್ರ ಮುಂಡೆ ಇದೆ, ಅನಿಷ್ಟು ಮುಂಡೆ ಇದೆ, ನಾಯಿ ಮುಂಡೆ ಇದೆ, ಅಲ್ಕ ಮುಂಡೆ ಇದೆ, ಹಾಕ್ ಹಾಕ್ ನನ್ನ ಮಗನೇ, ಥೂ ನನ್ನ ಮಗನೇ, ಥೂ ನನ್ನ ಮಗನೇ, ಥೂ ನನ್ನ ಮಗನೇ. ತೋರ್ಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತೋರ್ಸ್ಬೇಕಂತೆ. ಬಾ ಒಳಗಡೆ ತೋರಿಸ್ತೀನಿ.
ಹಲೋ
ಹಾಯ್ ನಿತ್ತು.
ನಿತ್ತು ಅಲ್ಲ, ನಾನು ಮುತ್ತು.
ನಿತ್ಯ ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ?
ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿದ್ದಾರೆ. ನೀವು ಸ್ವಾಮಿಗಳು ಪರ್ಸನಲ್ ರೂಮ್ ನಲ್ಲಿ ಇರಿ, ಸ್ವಾಮಿಗಳು ಪ್ರಸಾದನ ಅಲ್ಲಿಗೆ ತಗೊಂಡ್ ಬರ್ತಾರೆ. ಹ್ಮ್ ಮಡಗ್ಲಾ
ಎಛಿ, ಏನ್ನ?
ಫೋನ್.
ಅಯ್ಯೋ ಅಯ್ಯೋ ಅಯ್ಯೋ,
ಏನಾಯ್ತು ಗುರುಗಳೇ?
ಅಯ್ಯೋ, ಯಾಕೋ ಹೊಟ್ಟೆ ಮುಲ ಮುಲ ಅಂತ ಇದೆ ಕಣೋ.
ಹೌದಾ, ಈಗಾಗ್ತಾ ಇದೆಯಾ? ನಾನೆಲ್ಲೋ ಅವಾಗ್ಲೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ.
ಅಯ್ಯೋ ಯಪ್ಪ, ಏನು ಹಂಗಂದ್ರೆ ಅರ್ಥ?
ಮತ್ತಿನ್ನೇನು ಗುರುಗಳೇ, ಆ ಹೆಣ್ಮಕ್ಳು ತಂದು ಕೊಟ್ರು ಅಂತ ಆಳು ಮೂಳು ಗಬ್ಬು ಗಟ್ರೆ ಅದೆಷ್ಟ್ ದಿವಸ ಆಗಿತ್ತೋ ಮಾಡಿದ್ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನಿಮ್ಗೆ.
ಏನು ಹಂಗಂದ್ರೆ?
ಅದೇ ಗುರುಗಳೇ, ಅವಾಗ್ಲೇ ನೀವೆಲ್ಲ ತಗೊಂಬಂದ್ ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ, ಈಗ ಶುರುವಾಗಿದೆ.
ಅಯ್ಯೋ ಆ ಅಮ್ಮ, ಯಪ್ಪ ಶಿಷ್ಯ, ನನ್ನ ಕೈಲಿ ಈಗ ಆಗ್ತಿಲ್ಲಪ್ಪ, ತುಂಬಾ ಸುಸ್ತಾಗ್ತಾ ಇದೆ. ಯೋಗ ಮಾಡಬೇಕು. ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ. ಕುಂಡಲಿ ಯೋಗಕ್ಕೆ ಹಣಿ ಮಾಡೋ.
ಏನ್ ಗುರುಗಳೇ, ಕುಂಡಿ ಯೋಗನಾ?
ಥು, ನಿನ್ನ ಕುಂಡಿ ಯೋಗ ಅಲ್ವೋ, ಕುಂಡಲಿ ಯೋಗ. ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ. ಆರ್ಸೋ ಮಾರ್ಸು, ಕುಂಡಲಿ ಯೋಗಕ್ಕೆಲ್ಲ ಹಣಿ ಮಾಡೋ.
ಹಲೋ.
ಯಾವತ್ತು?
ಇವತ್ತು.
ಸುಮ್ ಕುಂದ್ರೆ. ಯಾವತ್ತು?
ಇವತ್ತು.
ಹೋಲ.
ಗುರುಗಳೇ, ಗುರುಗಳೇ
ಶಿಷ್ಯ ಕೇಳ್ತಾ ಇದೀಯ ಹೇಳ.
ಇದ್ದೀರಾ?
ಹ್ಮ್.
ಇವತ್ತ ಪ್ರಚಾರ ಮಾಡೀನ್ರಿ.
ಮತ್ತ ಮಾಡಿ.
ಈ ಊರಿಗೆ ದೊಡ್ಡ ಗುರುಗಳು ಬಂದಾರಿ ಅಂತಂದು ಭಕ್ತರು ಬಂದಾರಿ ಗುರುಗಳ.
ಹಾ, ಬಾರ ಇಲ್ಲಿ.
ಬಂದೆ ಶಿವ.
ಭಕ್ತರಂದ್ರಲ್ಲ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು?
ಇಬ್ಬರು ಬಂದಾರಿ ಶಿವ.
ಅಯ್ಯಯ್ಯೋ, ಒಂದು ಕೆಲಸ ಮಾಡ.
ಹಾ ಗುರುಗಳ.
ಗಂಡು ಮಕ್ಕಳು ಬಂದ್ರ ಒಳ್ಳೆ ಕಳಸು, ಹೆಣ್ಣು ಮಕ್ಕಳು ಬಂದ್ರ ಕರ್ಕಮ್ಮ.
ಹಾ ರೀ. ಆಯ್ತು ಗುರುಗಳ, ನೀವು ಹೇಳಿರಂದ್ರ ಗಂಡ್ಮಕ್ಳು ಹೊತ್ತು ಹೊರಗೆ ಹಾಕಿ ಹೆಣ್ಮಕ್ಳು ಹೊಳ ಕರಿತೀನಿ ಗುರುಗಳ.
ಹಾ ಹಾ ಹಾ.
ಬರ್ರಿ ಭಕ್ತ.
ನಮಸ್ಕಾರ ಅಪ್ಪಾಜಿ.
ಅಪ್ಪನ ಕತ್ತಳ, ಅಪ್ಪನ ಕತ್ತಳ.
ಸಮಾಧಾನ ರೀ, ನೀವು ಸಮಾಧಾನ ರೀ, ನಾನು ಹೇಳ್ತೀನಿ.
ಹಾಂ,
ಛೀ, ಮೈಕೆಲ್ಲ ಹೊಲಸು ಮಾಡ್ಬಿಟ್ಟಿರ್ಲ. ನಮಸ್ಕಾರ ಕಾಕಾರ.
ಎಲ್ರಿ ಸ್ವಾಮಿ ಮಕ್ಕಂದನ್ರಿ.
ಸಾತ್ನೇನ್ ನೋಡ್ರಿ ಸ್ವಾಮೀಜಿ. ನಮಸ್ಕಾರ ರೀ ಅಣ್ಣಾರ.
ಅಯ್ಯಯ್ಯೋ, ಇಲ್ಲ ಸ್ವಾಮಿ ಸತ್ತಾನ್ರಿ.
ಮತ್ ಏನ್ ಅನ್ಬೇಕ್ರಿ ನಿಮಗ ಅಪ್ಪಾರ? ಗಜ್ಮಾ ಭಯ್ಯ.
ನೀವು ಕರೆ ಮಾಡ್ತಿರುವ ಚಂದದಾರಿ ಚುಚ್ಚಾಪ್ ಮಾಡಿ ಒಳಗೆ ಮಕ್ಕೊಂದಾರೆ. ನಾಟಕ್ಕಿಲ್ಲ.
ಇಲ್ಲ, ನಾನು ಸಮಾಧಾನ ಮಾಡ್ತೀನಿ. ಇವ್ ಇವ್ರಿಗೆ ಅಪ್ಪಾರ ಅಣ್ಣಾರ ಕಾಕರಂದ್ರೆ ಕಿವಿ ಕೇಳ್ಸಂಗಿಲ್ರಿ.
ಮತ್ ಏನ್ ಅನ್ಬೇಕ್ರಿ ನಿಮಗ್?
ಏನಾಗಿದ್ರು ನಮಸ್ಕಾರ ರೀ ಮಾಮ ಸ್ವಾಮ್ಯಾರ,
ಮತ್ ಏನ್ ಅನ್ಬೇಕ್ರಿ ಸ್ವಾಮೀಜಿ ನಿಮಗ್?
ನಮಸ್ಕಾರ ರೀ ಮಾಮ ಸ್ವಾಮ್ಯಾರ.
ಮಾಮ ಸ್ವಾಮಿ ಅನ್ಬೇಕಾ? ನೋಡ್ರಿ ಇದು ಎಂತ ಸ್ವಾಮೀಜಿ ಅದಾನ ಯಾರಿಗ್ ಗೊತ್ತು. ಏನ್ ಅನ್ಬೇಕ್ರಿ? ನಮಸ್ಕಾರ ರೀ ಮಾಮ ಸ್ವಾಮೀಜಿ. ಇದು ಹೊಸ ಹೆಸರು ಟ್ರೈನ್ ಅವ್ರಿಗೆ ಇವತ್ತು ಪಾಪ.
ಕೈ ಸ್ವಾಮಿಗೆ
ಕಾಲ್ ಸ್ವಾಮಿಗೆ.
ಅಯ್ಯ, ಕೈ ಕಾಲಿಲ್ಲ, ಕೈ ಕೈ ಗೊತ್ತಿಲ್ಲ, ಕೈ ಕೈ ಗೊತ್ತಿಲ್ಲ.
ಗೊತ್ತೈತಲ್ಲ, ಅದು ಬಲ್ಗೈ, ಇದು ಎಡಗೈ.
ಹಾ, ಜಾಸ್ತಿ ಬಲಗಾಯಿ.
ಬಲ್ಗೈಯೊಳಗೆ ಶಕ್ತಿ ಜಾಸ್ತಿ ಇರ್ತದೆ, ಶಕ್ತಿ.
ಹಾ, ಅಲ್ಲಿ ಜಾಸ್ತಿ ಐತಿ. ಏನು ಸಮಸ್ಯೆ ಬಾಲಿ? ಗಸಗಸ
ಇವರು ನಮ್ಮ ಮಾಮ ಅದಾರ್ರಿ. ಈ ಏ ಬರಲ್ಲ,
ಅಯ್ಯೋ, ಮೊದ್ಲ ಗಂಡು ಮಕ್ಳು ನಮಗೆ ಹೆಣ್ಣು ಮಕ್ಕಳು ಬಿಟ್ರೆ ಯಾರು ಬರಂಗಿಲ್ಲ ಇಲ್ಲಿ.
ಸಾರಿ, ಅಲ್ಲ ಅಲ್ರಿ, ಇವ ನಮ್ಮ ತಮ್ಮ ಅದನ್ರಿ.
ಹಾ
ಇವ್ ಈಕಿ ನಮ್ಮ ತಮ್ಮನ ಹೆಂಡ್ತಿದ್ದಾಳ್ರಿ. ಮೂರ್ ವರ್ಷ ಆತ್ರಿ ಲಗ್ನ ಆಗಿ, ಒಟ್ಟ ಮಕ್ಳ ಆಗಿಲ್ರಿ.
ಶಿಷ್ಯ
ಗುರುಗಳೇ,
ತಂದು ಪರಿಹಾರ ಮಾಡಂದ್ರ
ಸಮಾಧಾನ ಸಮಾಧಾನ, ಇನ್ನು ಸಮಾಧಾನ ಇಲ್ಲ. ತಗೋ ಅವನ ಬ್ಯಾಟ್ ಹತ್ತಿರ ತಗೋ. ಏನ್ರಿ ಗುರುಗಳ, ನಮ್ಗ ಹಿಂಗ್ ಬಿಡ್ತಾರ ಅವ್ರು? ಹೇಳ್ರಿ ಅವ್ರು ಸ್ವಲ್ಪ.
ನೀವು ಸ್ವಾಮೀಜಿ ಪರಿಹಾರ ಕೊಡ್ತೀರೇನ್ ಟೈಮ್ ವೇಸ್ಟ್ ಮಾಡ್ತೀರಿ ಬರೇ ಇರ್ತೀರಲ್ಲ ನೀವು, ಸ್ವಲ್ಪ ಇದು ಅನಿಸ್ತೈತಿ.
ಗುಜು ಗುಜು. ಅಯ್ಯೋ, ಸುದ್ದ ಆತ್ ನಡಿ.
ನಿಮ್ಮ ಯಜಮಾನ್ರಿ ಯಾರು?
ನಮ್ಮ ಯಜಮಾನ್ರಿಲ್ಲ, ಇವ್ ನಮ್ಮ ತಮ್ಮ.
ಆ ನಿಮ್ಮ ಯಜಮಾನ್ರಿ ಕರೀರಿ.
ಶಿಷ್ಯ ಬಾರ್ಲಲ್ಲಿ. ಹ್ಮ್, ನಿಮ್ಮ ಹುಡುಗ ಬಂದನ?
ಇವ್ರು ನಿಮ್ಮ ಯಜಮಾನ್ರಿಲ್ಲ?
ನಮ್ಮ ತಮ್ಮ ಬಂದನ್ರಿ, ಅವ್ರ ಮಿಸ್ಸಸ್ ರೀ.
ಇವರು ಇವರು
ನಾವ್ ನಮ್ಮ ಅಣ್ಣ ಅದನ್ರಿ.
ಈಗಾರ ಮಾವಂದಲ್ಲ.
ಏ ಕುರುಗಳ, ಅವ್ರ ಮಾವಾರಿ ಅವ್ರು ಸುಳ್ಳು ಹೇಳ.
ಹೌದಾ? ಬಾರಪ್ಪ ಕೈ ಪಂಪ. ಹಾ ಹಾ, ಶಿವ್ ಕೈ ಪಂಪ್ ಬಾರಪ್ಪ. ಓಕೆ, ಜೋರಾಗಿ ಚಪ್ಪಾಳೆ ಬರಲಿ. ನಾವೇನು ಮಾತಾಡಿ ತಮಾಷೆಗೆ ಅಂತ ಹೇಳ್ತಾ ಜೋರಾಗಿ ಚಪ್ಪಾಳೆ ಬರಲಿ.
ಇಷ್ಟ.
ದಯಮಾಡಿ ವಿಡಿಯೋ ಹಾಕೋ ರೋಟ್ ಗಜಮ ಅಂದದ್ ಕಟ್ ಮಾಡಿ ಕಟ್ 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 ಮಾಡಿ ಹಾಕ್ರಿಪ್ಪ,
ಅಲ್ಲ, ಗಜ ಮಿರ್ಲಕ್ಕ ಕೈ ಪಂಪ್ ಹಾಕಕ್ ಹೋಗ್ಬಿಡ್ರಿ, ಗಜ ಮಿರ್ಲಿ.
ಕಟ್ ಮಾಡಿ ಹಾಕ್ರಿ. ಮತ್ತೆ ಹೇಳಿಲ್ಲ ಅಂದಿರಿ ಮತ್ತೆ. ಹಾ, ಧನ್ಯವಾದಗಳು. ಏನೇ ಮಾಡಿ ತಮಾಸ್ಕೋಸ್ಕರ ಬರ್ಲಿ ಜೋರಾದ ಚಪ್ಪಾಳೆ.
ಹಲೋ.
ಹಾ, ಧನ್ಯವಾದಗಳು. ಈಗ ಸ್ವಂತ ಸೂರ ಆದಂತ ನಮ್ಮ ಶಿವಪ್ಪಣ್ಣ ಕಣಬೂರ್ ಅವರಿಂದ ಒಂದು ಸುಂದರವಾದ ಜಾನಪದ.